ಕಲಬುರಗಿಯಲ್ಲಿ ಬಾರ್ ಮಾಲೀಕ ಹಾಗೂ ಗ್ರಾಹಕರ ನಡುವೆ ಮಾರಾಮಾರಿ ಆಗ್ಬಿಟ್ಟಿದೆ. ಜೇವರ್ಗಿ ಪಟ್ಟಣದ ಹೊರ ವಲಯದಲ್ಲಿರುವಂತಹ ದುರ್ಗಾ ಬಾರ್ನಲ್ಲಿ ಇಂಥದ್ದೊಂದು ಘಟನೆ ಆಗಿದೆ. ಜೇವರ್ಗಿ ಪಟ್ಟಣದ ಹೊರವಲಯದಲ್ಲಿ ಸದ್ಯ bar ಮಾಲೀಕ ಹಾಗೂ ಗ್ರಾಹಕರ ನಡುವೆ ಆಗಿರುವಂತಹ ಮಾರಾಮಾರಿ ಇದು. ವಿಶ್ವನಾಥ್ ನಿಂಗಣ್ಣ ಹಾಗೂ ರವಿ ಎಂ ಈ ಗ್ರಾಹಕರ ಮೇಲೆ ಹಲ್ಲೆ ಆಗಿದೆ. bar ಮಾಲೀಕ ಸಂತೋಷ್ ಎನ್ನುವವರಿಂದ ಹಲ್ಲೆಯ ಆರೋಪ ಈಗ ಗೊತ್ತಾಗ್ತಿದೆ. ಬಾರ್ಗೆ ಊಟಕ್ಕಂತ ಬಂದಿದ್ದಂತ ಮೂವರು ಗ್ರಾಹಕರು ಸಂತೋಷ ಗುತ್ತೇದಾರ್ ಎನ್ನುವವರಿಂದ ಸೇರಿರುವಂತಹ bar ಇದು, ಅವ್ರಿಗೆ ಸಂಬಂಧಪಟ್ಟಂತ bar. ಸದ್ಯ ಅಲ್ಲೇ ಈಗ ಮಾರಾಮಾರಿ ಆಗಿರೋದು. ನಮ್ಮ ಕಲಬುರಗಿಯ ಪ್ರತಿನಿಧಿ ವೆಂಕಟೇಶ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವೆಂಕಟೇಶ್, ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾರಾಮಾರಿ ಆಗಿದೆ? ಹಳೆಯ ವೈಷಮ್ಯ ಏನಾದ್ರೂ ಇದೆಯಾ ಅಥವಾ ಅಲ್ಲಿ ಹೋದಾಗ ಏನ್ ನಡೀತು? ಸದ್ಯ ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗ್ತಾ ಇದೆ?
ಹಾ ಹೌದು ಅಖಿಲೇಶ್, ಏನು ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದ ಹೊರಭಾಗದಲ್ಲಿರ್ತಕ್ಕಂಥ ದುರ್ಗಾ ಬಾರ್ನಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ bar ಏನಿದೆ ಸಂತೋಷ್ ಗುತ್ತೇದಾರ ಎಂಬರಿಗೆ ಸೇರಿರ್ತಕ್ಕಂಥ ಬಾರು. ಈ ಬಾರ್ಗೆ ಮೂರ್ ಜನ ಅಂದ್ರೆ ವಿಶ್ವನಾಥ್, ನಿಂಗಣ್ಣ ಹಾಗೂ ರವಿ ಮೂರು ಜನ ಆ ಈ ಊಟಕ್ಕಂತ ಬರ್ತಾರೆ. ಊಟಕ್ಕಂತ ಬಂದವರು ಕ್ಷುಲ್ಲಕ ಕಾರಣಗಳಿಂದ ಗಲಾಟೆಯನ್ನ ಮಾಡ್ಕೋತಾರೆ. ಸೊ ಆಗ ಏನು ಸಂತೋಷ್ ಗುತ್ತೇದಾರ್ ಆ ಗುತ್ತೇದಾರ್ ಸೇರಿದಂತೆ ಅಲ್ಲಿ ಕೆಲಸ ಮಾಡ್ತಿದ್ದಂತ ಏನು ಬಾರ್ನಲ್ಲಿ ಕೆಲಸ ಮಾಡೋರು ಈ ಮೂರು ಜನರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆಗೊಳಗಾದವರನ್ನ ಜೇವರ್ಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಬಗ್ಗೆ ಜೇವರ್ಗಿ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಈ ಈ ಈ ಏನ್ ಘಟನೆ ನಡೆದಿದೆ ಇದು ಕ್ಷುಲ್ಲಕ ಕಾರಣಕ್ಕೆ ನಡೆದಿದೆ ಅಂತಕ್ಕಂಥ ಮಾಹಿತಿಯನ್ನ ಈಗಾಗಲೇ ಪೊಲೀಸರು ಕೊಟ್ಟಿರ್ತಕ್ಕಂಥದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗೆ. ಸೊ ಒಟ್ನಲ್ಲಿ ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಮಾಲೀಕ ಮತ್ತು ಗ್ರಾಹಕರ ನಡುವೆ ಒಂದು ಸಣ್ಣ ಕಾರಣಕ್ಕೆ ಮಾತು ಮಾತಿಗೆ ಬೆಳೆದು ಅಲ್ಲಿ ಮಾರಾಮಾರಿ ಆಗಿದೆ. ಸದ್ಯ ಗಾಯಾಳುಗಳಿಗೆ ಚಿಕಿತ್ಸೆ ನೀಡಲಾಗ್ತಿದೆ.